ಅದೇ ಒಳಗ ದರ್ಶನ್ ಅನ್ನ ರಿಲೀಸ್ ಆಗ್ಬೇಕು ಮಾಡಿಸ್ತೀವಿ ನಮ್ಮ ಭಾಷೆ ಬೇಗ ರಿಲೀಸ್ ಎಲ್ಲೇ ಮುಟ್ಟು ಮೆಟ್ಲಾಗ ಪೂಜೆ ಪೂಜೆನಲ್ಲ ಅವರಿಗೆ ನಮ್ಮ ಭಾಸ್ ಬೇಗ ಅಮೇಶ್ವರ ಹತ್ರ ಕೇಳ್ಕೊತಿರೋದು ಬೇಗ ಅಂತ ಅಭಿಮಾನ ಅಂದ್ರೆ ಆ್ಯಕ್ಟಿವ್ ನೋಡಿ ಎಲ್ಲಿ ಅಭಿಮಾನ ಬಂದಿಲ್ಲ ಅವ್ರು ನೋಡಿ ಅಭಿಮಾನ ಬಂದಿರೋದು ಅವ್ರೆಲ್ಲರನ್ನೂ ಪ್ರೀತಿಸ್ತಾರೆ ಅದೊಂದೇ ಗುಣ ಎಷ್ಟು ಅದೆಲ್ಲ ಇಲ್ಲ ನಮ್ಮ ಬಾಸ್ಗೋಸ್ಕರ ಹತ್ತದೆ ಇರೋದಷ್ಟೇ ನಾವು

ಮಾಡಿಸ್ತೀವಿ ಅಭಿಮಾನಿಗಳಿಂದಲೇ ಮಾಡಿಸ್ತೀವಿ ಅದಕ್ಕೆ ಬಂದಿರೋ ಬೆಟ್ಟಕ್ಕೆ ಅಣ್ಣ ವರ್ಷ ವರ್ಷ ಬರ್ತಿರಿ ಈ ವರ್ಷ ಅವ್ರ ಫೋಟೋ ಕರ್ಕೊಯ್ತಾ ಇದೀವಿ ಅಷ್ಟೇ ವರ್ಷ ವರ್ಷ ಬತ್ತಿರ ಆಸಾಡದಲ್ಲಿ Buzz! Buzz! v, buzz. v, buzz. v buzz game! Yeah. Yeah. Hey, what's